ಚುನಾವಣೆ ಆಯೋಗದ 6 ಲೋಪ ಬಳಸಿ ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ. ತಮಗೆ ಮತ ಹಾಕದವರನ್ನ ಗುರುತಿಸಿ ಪಟ್ಟಿ ಮಾಡಿದ್ದ ಗುತ್ತೇದಾರ್ ತಂಡ ಮತ ಡಿಲೀಟ್ ಕೋರಿ ಅವರೇ ಅರ್ಜಿ ಸಲ್ಲಿಸುವಂತ ದಾಖಲೆಯನ್ನ ಸೃಷ್ಟಿ ಅಂತ SIT ಹೇಳಲಾಗ್ತಾ ಇದೆ. ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದ ಮತಗಳವು ಕೃತ್ಯದಲ್ಲಿ ಆರೋಪಿಗಳಿಗೆ ಅನುಕೂಲವಾದಂತ ಕೇಂದ್ರ ಚುನಾವಣಾ ಆಯೋಗದ ಮತದಾರರ ಸೇವಾ ಪೋರ್ಟಲ್ನ 6 ಲೋಪದೋಷಗಳನ್ನು ವಿಶೇಷ ತನಿಖಾ ತಂಡ SIT ನ್ಯಾಯಾಲಯಕ್ಕೆ ಸಲ್ಲಿಸಿದ ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದೆ. ಈ ಲೋಪಗಳನ್ನು ದುರ್ಬಳಕೆ ಮಾಡಿ ಮತ ಕಳವಿಗೆ ಆಳಂದ ಕ್ಷೇತ್ರದ ಮಾಜಿ ಶಾಸಕ ಬಿಜೆಪಿ ಮುಖಂಡ ಸುಭಾಷ್ ಗುತ್ತೇದಾರ್ ತಂಡ ಯತ್ನ ಮಾಡಿದೆ. ಆಳಂದ ಮತಗಳ್ಳತನಕ್ಕೆ ಚಾರ್ಜ್ ಶೀಟ್ ಸಾಕ್ಷ್ಯ ಅಂತ DK Shivakumar ಅವರು ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಮತಗಳ್ಳತನ ಸತ್ಯ, ಆಳಂದ ಕ್ಷೇತ್ರದ ಬಿಜೆಪಿ ಮುಖಂಡರ ವಿರುದ್ಧ ಆರೋಪ ಪಟ್ಟಿ ಇದಕ್ಕೊಂದು ಪುರಾವೆ. ಈ ವಿಚಾರದ ಬಗ್ಗೆ ಶಾಸಕರು ಮಂಗಳವಾರ ಸದನದಲ್ಲಿ ದನಿ ಎತ್ತಲಿದ್ದಾರೆ ಅಂತ DK Shivakumar ಅವರು ಹೇಳಿದ್ದಾರೆ. ಸದನದಲ್ಲಿ ಈ ವಿಚಾರ ಮಾತಾಡ್ತೀವಿ ಅನ್ನೋದನ್ನು ಹೇಳಿರುವಂತದ್ದು. ಇನ್ನು ಚಾರ್ಜ್ ಶೀಟ್ ಕಟ್ಟುಕತೆ, ಕೋರ್ಟಲ್ಲೇ ಹೋರಾಡ್ತೀನಿ ಅಂತ ಗುತ್ತೇದಾರ್ ಅವರು ಹೇಳಿದ್ದಾರೆ. ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಂಡಿದ್ದಾರೆ, ಬಟ್ ಅವರೇನೋ ಇದೆಲ್ಲ ಕಟ್ಟುಕತೆ ಬೇಕು ಅಂತ ಮಾಡಿರೋದು, ನಾನು ಕೋರ್ಟ್ನಲ್ಲೇ ಇದಕ್ಕೆ ಸಂಬಂಧಪಟ್ಟಂತೆಯೇ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಲೋಪದೋಷಗಳಿಗೇನು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆಯಲ್ಲ, ಲೋಪದೋಷಗಳಿಗೇನು ಅನ್ನೋದನ್ನು ನೋಡೋದಾದ್ರೆ, ಒಂದು, ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ನಲ್ಲಿ ಮೊಬೈಲ್ ನಂಬರ್ಗೆ ಸ್ವೀಕೃತವಾದ OTP ಬಳಸಿ ಲಾಗಿನ್ ಆಗಿ ನೋಂದಣಿಯಾಗುವ ಸೌಲಭ್ಯ ಇದೆ. ಒಂದು ಬಾರಿ ಲಾಗಿನ್ ಆದರೆ ನಂತರ ಲಾಗಿನ್ ID ಬಳಸೋಕೆ ಅಳವಡಿಸಿಕೊಂಡ ಪಾಸ್ವರ್ಡ್ನ ಅಗತ್ಯ ಮಾತ್ರ ಇರುತ್ತೆ. ಒಂದು ಬಾರಿ ಲಾಗಿನ್ ID create ಮಾಡಿ ಲಾಗಿನ್ ಆದ ನಂತರ ಲಾಗೌಟ್ ಸಮಯದ ಮಿತಿಯೇ ಇಲ್ಲ. ಒಂದು ಬಾರಿ ಕ್ರಿಯೇಟರ್ ಮಾಡಿದ ಲಾಗಿನ್ ID ಬಳಸಿ ಅನಿಯಮಿತ ಅರ್ಜಿಗಳನ್ನು ಸಲ್ಲಿಸೋಕೆ ಅವಕಾಶ ಇತ್ತು. ಮತದಾರರ ಪಟ್ಟಿಯಿಂದ ಹೆಸರು ತೆಗೆದುಹಾಕುವುದಕ್ಕೆ ಬಳಕೆ ಮಾಡಲಾದ ಮೊಬೈಲ್ ನಂಬರ್ ಮತದಾರರ ಬದಲು ಬೇರೆ ಯಾವುದೇ ವ್ಯಕ್ತಿಯದ್ದು ಆಗಿರಬಹುದಿತ್ತು. ಪಟ್ಟಿಯಿಂದ ಹೆಸರು ತೆಗೆಯುವುದಕ್ಕೆ ಅರ್ಜಿ ಸಲ್ಲಿಕೆ ಆಗಿದ್ರೂ ಮೂಲ ಮತದಾರರಿಗೆ ಅರ್ಜಿ ಸಲ್ಲಿಕೆ ಆದ ಬಗ್ಗೆ, ಅರ್ಜಿ ಸಲ್ಲಿಸಿದವರ ಬಗ್ಗೆ ವಿದ್ಯುನ್ಮಾನ ಸ್ವರೂಪದ ಸಂದೇಶ ರವಾನೆಯಾಗುವ ವ್ಯವಸ್ಥೆ ಇರಲಿಲ್ಲ. ಈ ಆರು ಅಂಶಗಳನ್ನು ಆಧರಿಸಿ ಅಕ್ರಮ್ ಪಾಷ ತಂಡ ಲಾಗಿನ್ ID create ಮಾಡೋದಕ್ಕೆ ಅಗತ್ಯವಿರುವ ಮೊಬೈಲ್ ಸಂಖ್ಯೆ ಮತ್ತು OTPಯನ್ನು ಅನಧಿಕೃತವಾಗಿ ಪಡೆಯುವ ಸಂಚು ರೂಪಿಸಿದ್ರು. ಅಂತೆಯೇ ಪಶ್ಚಿಮ ಬಂಗಾಳದ ಬಾಪಿ ಅದ್ಯಾನಿಗೆ ಹಣ ಕೊಟ್ಟು ಆತ ನಿರ್ವಹಿಸ್ತಾ ಇದ್ದಂಥ ವೆಬ್ಸೈಟ್ ಮೂಲಕ ಅನ್ಯ ವ್ಯಕ್ತಿಗಳ ಮೊಬೈಲ್ ಸಂಖ್ಯೆ ಮತ್ತು OTPಯನ್ನು ಪಡೆದಿದ್ರು ಅಂತ SIT ಆರೋಪ ಪಟ್ಟಿಯಲ್ಲಿ ತಿಳಿಸಿದೆ. ಇದೀಗ ಇದಕ್ಕೆ ಸಂಬಂಧಪಟ್ಟಂತೆಯೇ ಸುಭಾಷ್ ಗುತ್ತೇದಾರ್ ಹಾಗೂ ಅವರ ಪುತ್ರ ಹರ್ಷಾನಂದ ಗುತ್ತೇದಾರ್ ಅವರು ಪಾಲ್ಗೊಂಡಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ SIT ಉಲ್ಲೇಖ ಮಾಡ್ತಾ ಇರೋದು. A1 ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್, A2 Harshananda Guttedar, ಮಾಜಿ ಶಾಸಕರ ಆಪ್ತ ಸಹಾಯಕ ತಿಪ್ಪೇರುದ್ರ, ಕಾಲ್ ಸೆಂಟರ್ ಮುಖ್ಯಸ್ಥ ಕಲಬುರಗಿ ನಗರದ ಅಕ್ರಮ್ ಪಾಷಾ, ಆತನ ಸಹೋದರ ಅಸ್ಲಂ ಪಾಷಾ ಹಾಗೂ ಮೊಹಮ್ಮದ್ ಅಶ್ವಾಕ್ ಅಹಮದ್ ಸೇರ್ಕೊಂಡು ಮತ ಕಳುವು ಕೃತ್ಯದ ಸಂಚು ರೂಪಿಸಿದ್ರು ಅಂತ ಇಲ್ಲಿ ತಿಳಿಸಲಾಗಿದೆ. ಇನ್ನು ಆಪ್ತ ಸಹಾಯಕನ ಪಾತ್ರ ಕೂಡ ಇದರಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮತಕಳುವು ಯತ್ನ ಕೃತ್ಯದಲ್ಲಿ ಮಾಜಿ ಶಾಸಕ ಗುತ್ತೇದಾರ್ ಹಾಗೂ ಕಾಲ್ ಸೆಂಟರ್ ಮುಖ್ಯಸ್ಥ ಅಕ್ರಮ್ ಪಾಷಾ ಮಧ್ಯ ಕೊಂಡಿಯಾಗಿ ಮಾಜಿ ಶಾಸಕರ ಆಪ್ತ ಸಹಾಯಕ ತಿಪ್ಪೇರುದ್ರ ಕೆಲಸ ಮಾಡಿದ್ದ ಅಂತ ಹೇಳಲಾಗಿದೆ.
ಆಳಂದ ಕ್ಷೇತ್ರದಲ್ಲಿ 4 ಬಾರಿ ಸುಭಾಷ್ ಗುತ್ತೇದಾರ್ ಶಾಸಕರಾಗಿದ್ದಾರೆ. ಅವರ ಪುತ್ರ ಹರ್ಷಾನಂದ ಗುತ್ತೇದಾರ್ 3 ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು. ಅಲ್ಲದೆ ಕಲಬುರಗಿ ಜಿಲ್ಲಾ ಪಂಚಾಯತಿಗೆ ಒಂದು ಅವಧಿಗೆ ಉಪಾಧ್ಯಕ್ಷರಾಗಿ ಸಹ ಕೆಲಸ ಮಾಡಿದ್ರು. ಈ ತಂದೆ ಮಗನಿಗೆ ತಿಪ್ಪೇರುದ್ರ ಆಪ್ತ ಸಹಾಯಕರಾಗಿದ್ರು. ಹೀಗಾಗಿ ರಾಜಕೀಯ ವ್ಯವಹಾರಗಳ ಬಗ್ಗೆ ತಂದೆ ಮಗನ ಪರವಾಗಿ ಆತನೇ ನಿರ್ವಹಿಸ್ತಿದ್ದ ಅಂತ SIT ಮೂಲಗಳು ತಿಳಿಸಿದೆ. ಆಳಂದ ಅಕ್ರಮದ ಬಳಿಕ ಆಯೋಗದಿಂದ ಬದಲಾವಣೆ ಆಗಿದ್ದು ಕೂಡ ಉಂಟು. ಈ ಮೊದಲು ಮತರದ್ದತಿಗೆ ಅರ್ಜಿ ಸಲ್ಲಿಸೋದಕ್ಕೆ OTP ಬಂದ ಬಳಿಕ ವೆಬ್ಸೈಟ್ ಪ್ರವೇಶಕ್ಕೆ ಪಾಸ್ವರ್ಡ್ ಸಿಗ್ತಿತ್ತು. ಆದರೆ ಮತಗಳವು ಆರೋಪ ಬಳಿಕ ಈ ವ್ಯವಸ್ಥೆಯನ್ನು ಚುನಾವಣಾ ಆಯೋಗ ಬದಲಾಯಿಸಿದೆ. ಈಗ ಮತ ರದ್ದತಿಗೆ ಪ್ರತಿ ಬಾರಿ ಅರ್ಜಿ ಸಲ್ಲಿಸುವಾಗಲೂ ಹೊಸದಾಗಿ ನೋಂದಣಿಯನ್ನ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಒಂದಷ್ಟು ರೀತಿ ಬದಲಾವಣೆ ಆಗಿದೆ. ಒಂದು ಗಂಭೀರವಾದಂತಹ ಆರೋಪ. ಈ ವಿಚಾರವೂ ಕೂಡ ದೆಹಲಿಯಲ್ಲಿ ಇವತ್ತು ಚರ್ಚೆಗೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.